ಎಲ್ಲರಿಗೂ ನಮಸ್ಕಾರ ನನಗೆ ಸೆಲ್ಫಿ ವೀಡಿಸೋಸೆಲ್ಲ ಮಾಡಕ್ಕೆ ಬರಲ್ಲ ಫಸ್ಟ್ ಟೈಮ್ ಮಾಡ್ತೇನೆ ದಯವಿಟ್ಟು ಶೇರ್ ಮಾಡಿ ನಾನು ಫಸ್ಟ್ ಟೈಮ್ ಕೇಳ್ಕೊಳ್ತಾ ಇದ್ದೀನಿ ಈ ರಾಷ್ಟ್ರೀಯ ತನಿಖಾ ಸಂಸ್ಥೆ ಎನ್ ಐ ಎ ಇಂಟರ್ಪೋಲ್ ಸೈಬರ್ ಕ್ರೈಮ್ ಇಂಟೆಲಿಜೆನ್ಸ್ ಎಲ್ಲ ದೇಶದ ಬಹಳ ದೊಡ್ಡ ಬಹಿಗಾರಿಕ ಸಂಸ್ಥೆಗಳು ಇದೆಲ್ಲ ನೆಲೆಸೋ ಕೇಳಿ ಮುಚ್ಕೊಡ ಕೇಳಿ ಮುಚ್ಕುಟ್ಟು ಯಾವುದೋ ಡಿ ಕಂಪನಿ ದುಬಾ ಕಂಪಿ ದರ್ವೇಸಿಗಳ ಕಂಪ್ನಿ ಅಂತ ಐತೆ ಇವರು ಕೊಟ್ಬಿಡಿ ಎಲ್ಲ ಕೇಸು ಸಾಲ್ವ್ ಮಾಡ್ಬಿಡ್ತಾರೆ ಏನೋ ಇಂಟರ್ ಎಲ್ಲ ಇಂಟೆಲಿಜೆನ್ಸ್ ಪ್ರಕಾರ ಏನು ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ಬಿಟ್ರಂತೆ ಚಿಪ್ಸು ಪಪ್ಸು ಮ್ಯಾಟ್ರಂತೆ ಚಿಪ್ಸಿನ ಕಾಲ ಹೋಗಿದಂತೆ ನಿಮ್ಮೊಂದು ಚೂ ಆದರೂ ಕಾಮನ್ ಸೆನ್ಸ್ ಬೇಡ ಒಂದು ಶಿಕ್ಷಣ ಬಹಳ ಇಂಪಾರ್ಟೆಂಟ್ ಕಂಡ್ರೆ ಜ್ಞಾನ ಇಂಪಾರ್ಟೆಂಟ್ ಸರಿ ಇನ್ನೊಂದು ಹೇಳ್ತೀನಿ ಕೇಳಿ ನನ್ನ ಲೈಫಲ್ಲಿ ಸಂಸ್ಕರಿಸಿದ ಪದಾರ್ಥ ನಾನು ತಿನ್ನಲ್ಲ ಸಂಸ್ಕರಿಸಿದ ಅಂದ್ರೆ ಏನ್ ಗೊತ್ತಾ ಈ ಚಿಪ್ಸು ಪೆಪ್ಸಿ ಪ್ಯಾಕೆಡ್ ಡ್ರಿಂಕ್ಸ್ ಇದು ಅಥವಾ ಯಾವುದೋ ಚಿಪ್ಸ್ ಚಿಪ್ ಯಾವ್ದು ನಾನು ತಿನ್ನಲ್ಲ ಅದಕ್ಕೆ ನಾನು ಇಷ್ಟು ಸುಂದರವಾಗಿಲ್ಲ ಕರ್ನಾಟಕ ನನ್ನ ಅಷ್ಟು ಚೆನ್ನಾಗಿ ಯಾರು ಇಲ್ಲ ಅದಕ್ಕೆ ಈ ಫಿಟ್ನೆಸ್ ನಾನು ಜಿಮ್ಗೆ ಹೋಗಲ್ಲ ಏನ್ ಮಾಡಲ್ಲ ಅದ್ ತಿನ್ನಕ್ಕೆ ರೂಢಿ ಹೋಗಿರ್ತದೆ ಏನ್ರೋ ನಿಮ್ಗೆ ನಿಮ್ದು ಒಂದು ಬಾಳೆ ಏನರೋ ಅದ್ಯಾವ್ದೋ ಡಿ ಕಂಪ್ನಿ ಆಹಾ ಡಬಾಕ್ ಕಂಪ್ನಿ ಅದು ದರ್ವೇಸಿಗಳ ಕಂಪ್ನಿ ಅಂತ ಇಟ್ಕೊಳ್ಳುವ ಇಂಟೆಲಿಜೆನ್ಸ್ ನೀವು ಬಿಟ್ಬಿಡ್ಬೇಕು ಎಲ್ಲಾ ತನಕ ನೀವೇ ಮಾಡೋ ಆಮೇಲೆ ಇವ್ರು ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ ಏನಾದ್ ಅಲ್ಲಿ ಬಂದಿದ್ದವ್ರು ದರ್ಶನ್ ಸರ್ ಫ್ಯಾನ್ಸ್ ಅಲ್ ಬೇರೆ ಸಂತೋಷ ಫ್ಯಾನ್ಸ್ ಎಲ್ಲ ನಿಮ್ಗೆ ಎಂಗ್ರೋ ಎನ್ಕ್ವೈರಿ ಮಾಡ್ತೀವಿ ಫ್ಯಾನ್ಸ್ ಅಂದರೆ ಹತ್ರ ನಿಮ್ಗೆ ಹೆಂಗ್ರು ಎನ್ಕ್ವೈರಿ ಮಾಡೋಕೆ ಕಂಟೆಂಟ್ ಸಿಕ್ತದೆ ನನಗೆ ಪಾಪ ನಮ್ಗೆ ಬಹಳ ಪ್ರೀತಿ ಇದೆ ಅವ್ರ ಮೇಲೆ ಒಂದು ವಿಚಾರ ಹೇಳ್ತೀನಿ ಕೇಳಿ ತ್ರೀ ಡೇಸ್ ಇಂದೇ ಕೊಡಕ್ಕೆ ಹೋಗಿದೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ತುಂಬಾ ಆಪ್ತರೊಬ್ರು ದೊಡ್ಡವ್ರೊಬ್ರು ಇಬ್ಬರಿಗೂ ಮಧ್ಯದಲ್ಲಿರುವಂತಹ ಅತ್ಯಂತ ಆಪ್ತರು ಪ್ರಥಮವ್ರೆ ನಾನು ಇದನ್ನ ಸಾಲ್ವ್ ಮಾಡ್ಕೊಡ್ತೀನಿ ಬಿಟ್ಬಿಡಿ ಅಂದ್ರು ಬಿಟ್ಬಿಡಿ ಅಂದಾಗ ನಾನು ಕೊಡೋಕ್ ಬೇಡ ಅಂತ ಸುಮ್ಮಿದ್ರೆ ಇದು ನೋಡಿದ್ರೆ ಇವ್ರು ನೋಡೋದ್ರೀ ಕೂತ್ಕೊಳ್ಳಿ ಪೆಪ್ಸು ಚಿಪ್ಸು ಮ್ಯಾಟ್ರೆ ಹ್ಞೂ ನಿಮ್ ಯೋಗ್ಯತೆಗೆ ನಾಳೆ ಎಸ್ ಪಿನ ಏನಾಗಿದೆ ನಾಯಮಣ್ಣವ್ರನ್ನ ಡಿ ಕೆ ಶುಕುಮಾರ್ ಅವ್ರನ್ನ ಕೇಳ್ಕತೀನಿ ನಿಮ್ ಕೈ ಮುಗಿತೀನಿರಪ್ಪ ದಯವಿಟ್ಟು ಇದನ್ನ ಕೊಡಿ ಏನಂದ್ರೆ ಇದು ಶಿಕ್ಷಣ ಶಿಕ್ಷಣ ಭಾಗ್ಯ ಅಂತ ಕೊಡಿ ಈ ಒಂದ್ ಚೂರು ಜ್ಞಾನ ಇಲ್ಲ ನಡತವೆ ಇವನ್ನೆಲ್ಲಾ ಇಟ್ಕೊಂಡು ರಾಜ್ಯ ಅದು ಹಿಂಗ ಉದಾರ ಅದು ಆ ಡಿ ಕಂಪನಿ ಅಂತ ಅಬ್ಬಾ ಪಾ ಡಿ ಅಂದ್ರೆ ಒಂದ್ ಏನಂದ್ರೆ ಅದೊಂದು ಎರಡು ಕಂಪನಿ ಅದ್ರ ಹೆಸರು ಹೇಳ್ತೀನಿ ಅವ್ನು ಡಾನ್ ಇದ್ದ ಅವನು ಅದು ಬಾ ಓಹ್ ಹೆಸರೇ ಬರ್ತಾ ಹೆಸರು ಡಿ ಕಂಪ್ನಿ ನಸ್ರೇನೋ ಆಯ್ತು ಡೌದ್ ಇಬ್ರಾಮ್ ಡಿ ಕಂಪ್ನಿ ಅಂತ ಇಟ್ಕೊಂಡಿದ್ದ ಆ ಹೆಸರು ಮಾಡ್ಕೊಂಡಿದಿರ ಅಂದ್ರೆ ನೀವು ದೊಡ್ಡ ಇನ್ವೆಸ್ಟಿಗೇಷನ್ ಮಾಡ್ರಿ ದೊಡ್ಡ ದೊಡ್ಡ ಪುಡಾಂಗಳು ನೀವೆಲ್ಲ ದೊಡ್ಡ ಪುಡಾಂಗಳು ನೀವು ಇನ್ವೇ ಎನ್ ಮಾಡಿಬಿಟ್ರಿ ಆಗಿದೆ ನಿಮ್ಗೆ ಯೋಗ್ಯತೆಗೆ ನಾನು ಎಸ್ಪೆನ್ ಹೇಳ್ತಾರೆ ಫಸ್ಟ್ ಈ ತರ ಫಾಲ್ ಬಿಡಿ ಪಪ್ಸು ಚಿಪ್ಸು ತಿನ್ನಕ್ಕೆ ನಾನು ಹೋಗಲ್ಲ ಆಗಿ ಹೊಟ್ಟೆ ತುಂಬಾ ಊಟ ಪೂಜೆಗೆ ಅಂತ ಹೋಗಿದ್ದು ದೇವ್ ವಿಚಾರನ ಪಪ್ಸು ಚಿಪ್ಸ್ ಸೇರಿಸ್ಬಿಡಿ ನಿಮ್ಗೆ ಯಾ ಅವ್ನು ಬಂದು ಹೇಳ್ಬೇಕು ಅಂತ ಅವನು ಅದನ್ನ ಕೇಳಕ್ಕೆ ಪಪ್ಸ್ ತಿನ್ನಕ್ಕೆ ಅವರತ್ರ ಹತ್ರ ಬಂದು ಪಪ್ಸ್ ಕುಡಿ ಚಿಪ್ಸ್ ಕೇಳಕ್ಕೆ ಆಯ್ತಲ್ಲ ಏನ್ ನಡೀತಾ ಇವ್ರು ವೆಪನ್ ತೆಗ್ದಿದ್ರು ಅದನ್ನ ಕೇಳಿ ಅದನ್ನ ಬಿಟ್ಬಿಟ್ಟು ಪಪ್ಸ್ ಹೋದ ಚಿಪ್ಸ್ ತಿನ್ನಕ್ಕೆ ಪ್ರಥಮ ಹೋಗಿದ್ದ ಪಪ್ಸು ಚಿಪ್ಸ್ ಮ್ಯಾಟ್ರಿ ಇದು ಅಂತ ಡಿ ಕಂಪ್ನಿ ಅವರು ಓ ಇವ್ರು ಎನ್ಕ್ವೈ ಮಾಡ್ಬಿಟ್ಟು ಅದೊಂದು ಎರಡು ಸಾವಿರ ಜನ ಟ್ರೈ ನಾನು ತಲೆನೋ ಬಂದೈತೆ ಕಂಡಿದೆ ನೋಡ್ತೀನಿ ಒಂದು ಇನ್ನೂರು ಜನ ಟ್ರೈ ಮಾಡ್ಬಿಟ್ಟೆ ಅಯ್ಯೋ ಮುದುವೆಗಳೇ ಹೋಗಿ ನೆಟ್ಟಿಗೆ ದುಡ್ದು ನಿಮ್ಮ ಅಪ್ಪವು ಸಾಕಿ ಅಯ್ಯೋ ಕರ್ಮ ಇದನ್ನ ಇಟ್ಕೊಂಡು ಏನ್ ಮಾಡ್ತೀರಿ ಯಾವಾಗ ಉದ್ದಾರ ಆಯ್ತರು ಜ್ಞಾನ ಇಟ್ಕೊಳ್ರೋ ನಾಲೆಡ್ಜ್ ಇಟ್ಕೊಳ್ರೋ ಶಿಕ್ಷಣ ಪಡ್ಕೊಳ್ರೋ ಅಯ್ಯೋ ಕರ್ಮವೇ ಯಾವಾಗ ಬುದ್ಧಿ ಕಲಿತಿರೋ ಈಗ ನಮ್ಮ ಬಿಡಿ ನಿಂದ್ವಳ್ಳಿ ಮಾಡ್ಲಿ ಎಸ್ ಪಿ ಅವ್ರು ಏನಾಗಿದೆ ಮಾಹಿತಿ ಕೊಡ್ತಾರೆ ಸ್ವಲ್ಪ ಜ್ಞಾನ ಇಟ್ಕೊಂಡು ಬುದ್ಧಿ ಕಳಿಸಿಕೊಳ್ಳಿ ಗೌರ್ ನಿಮ್ ಕಾಪಾಡಲಿ ಅದ ಯಾವ್ದೋ ಬಾಜಿ ಕಂಪನಿ ಡುಬಾ ಕಂಪನಿ ಅದ ಯಾವ್ದು ಕಂಪನಿ ಅದು ಡಿ ಕಂಪನಿ ನಾ ಇನ್ವೆಸ್ಟಿಗೇಷನ್ ಬಿಟ್ಬಿಟ್ಟು ಇನ್ಮೇಲೆ ಎಲ್ಲ ಕೆಲಸ ನಿಲ್ಸ್ಬಿಡಿ ಅಪ್ಪ ಎಲ್ಗ ಯಾಕಂಗ ಆಯ್ತು ಅವ್ರು ಹೆಂಗ್ ನಕ್ಕ ಬಂದ್ರು ಅವ್ರು ಇಂಟ್ರೋಲ್ ಎಲ್ಲ ಮಾಹಿತಿಗಳನ್ನ ನಿಮ್ಮ ಇರ್ತಾರೆ ನಿಮ್ ಯೋಗ್ಯತೆಗೆ ಅತ್ತೂ ನಿಮ್ಗೆ ಭಯ್ಯಕ್ಕೂ ನಂಗೆ ಅನ್ಸ್ ಬರ್ತಾ ಇದ್ದ ನಂಗೆ ಹೇಳಿದೀನಿ ಎಲ್ಲಿ ಹೋಗಿದ್ದು ಟಾಯ್ಲೆಟ್ ಅದಿದ್ದೀನಿ ಅಂದ್ರೆ ನಿಮ್ ಚೆನ್ನ ಟಾಯ್ಲೆಟ್ ಅಲ್ಲಿ ಮಾತಾಡೋಕೆ ಯೋಗ್ಯ ಬೇರೆ ಎಲ್ಲ ಮಾತಾಡೋದು ಯೋಗ್ಯತೆಗೆ ತು ಇಡ